ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Association of Lions Club International District ಇದು alliance ಸಂಸ್ಥೆ, ತಮ್ಮದೇ ಆದಂತಹ ಸ್ವದೇಶಿ ಸಂಸ್ಥೆ. ಈ ಸಂಸ್ಥೆ ಸುಮಾರು ಹದಿನೆಂಟು ವರ್ಷಗಳಿಂದ ನಮ್ಮ ದೇಶದಲ್ಲಿ ಪ್ರಾರಂಭವಾಗಿದೆ. ಇದರ ಪ್ರಧಾನ ಕಚೇರಿ ನೋಯ್ಡಾ, ನವದೆಹಲಿಯಲ್ಲಿದೆ. ಈ ಸಂಸ್ಥೆ ಈ ವರ್ಷದ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶ್ರೀಯುತ ಅಲೈ ರಾಜ್ಕುಮಾರ್ ಸಕ್ಸೇನಾ, ದಕ್ಷಿಣ ಪ್ರಾಂತ್ಯದಲ್ಲಿ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ಅಲೈನ್ ನಾಗರಾಜು ವಿ ಬೈರಿ, ಪಿಐಡಿ ಅಲೈ ಜೆಪಿ ದಿವಾಕರ್, ಐಸಿಸಿ ಅಲೈ ಅಜಂತಾ ಎಸ್ ರಂಗಸ್ವಾಮಿ, ಬಿಸಿಸಿ ಅಲೈ ಎಂ ಮುನಿಯಪ್ಪ ಹಾಗೂ ಮಾಜಿ ಶಾಸಕ ನಟ ನೆಲ ನರೇಂದ್ರ ಬಾಬು ಮತ್ತು ಹಲವಾರು ಗಣ್ಯರ ನೇತೃತ್ವದಲ್ಲಿ ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೆಜಿ ರಸ್ತೆ ಗಾಂಧಿನಗರದಲ್ಲಿರುವ ಎಫ್ಕೆಸಿಸಿಐನಲ್ಲಿ ಜಿಲ್ಲಾ ಸಂಪುಟ ಸದಸ್ಯರು ಪದಗ್ರಹಣ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಒಂದು ಒಂದು ಸಮಾಜಮುಖಿ ಕೆಲಸ ಮಾಡುವತ್ತ ನಾವೆಲ್ಲ ಹೆಜ್ಜೆ ಹಾಕಿದ್ದೀವಿ. ನಿಮ್ಮಗಳ ಸಹಕಾರ, ಸಲಹೆ ಎಲ್ಲವೂ ಕೂಡ ನಮಗೆ ಬೇಕು ಅಂತ ಆಶಿಸ್ತಾ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು.
ಆಗಮಿಸಿ ಇಷ್ಟೊತ್ತು ಸಮಯವನ್ನ, ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಸಂಸ್ಥೆಯ ಬಗ್ಗೆ ಸರಿಯಾಗಿ ಪ್ರಚಾರ ಮಾಡುವ ಹೊಣೆ ನಿಮ್ಮದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you. Treasurer Shobha Mahesh.
ಮೀಟಿಂಗ್ಸಲ್ಲೂ ಕೂಡ ಅಲ್ಲಿ ಲಾಸ್ಟಲ್ಲಿ ಕೂತಿರೋ ನಮ್ಮ ಸೆಕ್ರೆಟರಿ, ಟ್ರೆಷರರ್ ಅವ್ರು ಲೆಕ್ಕ ಕೊಡಬೇಕು, ಏನು ಕಲೆಕ್ಟ್ ಮಾಡಿದ್ರ, ಏನು ಇದು ಮಾಡ್ತಿದ್ರ ಅಂತ. ನಾವೇನು ಮಾಡ್ತಿದ್ವಿ, ಅಂತಾರಾಷ್ಟ್ರೀಯಕ್ಕೆ ನಾವು ಐದುನೂರು ರೂಪಾಯಿ ಪೇ ಮಾಡ್ತೀವಿ ವರ್ಷಕ್ಕೆ. ನಮ್ಮ ಜಿಲ್ಲೆಗೆ ಅಂತ ಹೇಳಿ ಒಂದು ಐನೂರು ರೂಪಾಯಿ. ಈ ಒಂದು ಸಾವಿರ ರೂಪಾಯಲ್ಲಿ ಇಡೀ ಜಿಲ್ಲೆನ ನಡೆಸ್ತೀವಿ. ಜಿಲ್ಲಾ ರಾಜ್ಯಪಾಲರು ಭಾಳ ಗಟ್ಟಿ ಮನಸ್ಸು ಮಾಡಿ ಅವರು ಒಂದು ಏನಾದರೂ ಒಂದು ಒಳ್ಳೆ ಸೇವೆ ಮಾಡಬೇಕು, ಒಳ್ಳೆ ಜನನ ಸೇರಿಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈಗ ಲಾಸ್ಟ್ ಇಯರ್
ಎಜುಕೇಷನ್ ಇರ್ಬೋದು, ಒಂದು ಮೆರಿಟ್ ಬರ್ತಾರೆ, ಹೊರಗಡೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳುಗಳಿರ್ಬೋದು ಅಥವಾ ಏನೋ ಒಂದು ಅಚೀವ್ ಮಾಡಿರ್ತಾರೆ, ಅವ್ರನ್ನ ಕರೆದು ನಾವು ಅವರಿಗೆ ಒಂದು ಸನ್ಮಾನ ಮಾಡೋ ಮುಖಾಂತರ ಅಥವಾ ಅವ್ರಿಗೆ ಏನೋ ಒಂದು ನಮ್ಮ ಕಡೆಯಿಂದ ಒಂದು ಕಿರುಕಾಣಿಕೆ ಕೊಡೋ ಅಂಥ ಮುಖಾಂತರದಲ್ಲಿ ನಾವು ಅವ್ರನ್ನೆಲ್ಲ ಗುರುತಿಸ್ತಾ ಇದ್ದೀವಿ. ಸೊ ಇದು ಕೂಡ ನಾವು ಹೊರಗಡೆಯಿಂದನೂ ನಮ್ಮ ಮೆಂಬರ್ಸ್ ಅಲ್ದೇ ಕೂಡ ಹೊರಗಡೆಯವ್ರಿಗೂ ಕೂಡ ನಾವು ಗುರುತಿಸಿ ಅವ್ರಿಗೆ ಸನ್ಮಾನ ಕೂಡ ನಾವು ಮಾಡ್ತಾ ಇದ್ದೀವಿ.
ಬೇರೆ ಲಯನ್ಸು ಆಮೇಲೆ ಇವ್ರ ಬಗ್ಗೆ, ರೋಟ್ರಿ ಬಗ್ಗೆ ಕೇಳಿದ್ರಲ್ಲ, ಸೊ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ ಅಲ್ಲಿ ನಾವು ಫಾರಿನ್ ಕರೆನ್ಸಿನ ಯು ಎಸ್ಗೆ ಕಳಿಸ್ತೀವಿ, ರೋಟ್ರಿ ಆಗಲಿ ಲಯನ್ಸ್ ಆಗಲಿ. ಬಟ್ ಇಲ್ಲಿ ಹೆಂಗೆ ಲೀಡರ್ಸ್ ಥಿಂಕ್ ಮಾಡಿದ್ದಾರೆ ಅಂದ್ರೆ ನಮ್ಮ ಕ ಓನ್ ದುಡ್ಡು ನಮ್ಮ ಹತ್ರನೇ ಇರ್ತದೆ. ಆಮೇಲೆ ಬೇರೆ ಕಂಟ್ರೀಸಲ್ಲಿ ಇವಾಗ ಹೇಳಿದ್ರಲ್ಲ, ಐವತ್ತು ಕಂಟ್ರಿಗಳಲ್ಲಿ ಇದೆ ಅಂತ, ಅಮೆರಿಕ ಆಗಲಿ ದುಬೈ ಆಗಲಿ, ಅವ್ರು ಕೂಡ ಅವ್ರ ಕರೆನ್ಸಿನ ನಮ್ಗೆ ಇಂಡಿಯಾಗೆ ಕಳಿಸ್ತಾರೆ. ಸೊ ನಮ್ಮ ದುಡ್ಡು
ಅದು ಕೂಡ ನಮ್ಮ ಬೇರೆ ಆರ್ಗನೈಸೇಷನ್ ಬೇರೆ ದೇಶದಲ್ಲಿದೆ. ನಮ್ಮ ಸಂಸ್ಥೆ ಸ್ವದೇಶಿ ಸಂಸ್ಥೆ. ಇದು ಬಂದ್ಬಿಟ್ಟು ನೋಯ್ಡಾ ಏನು ಡೆಲ್ಲಿಯಲ್ಲಿದೆ, ಅಲ್ಲಿ ನಮ್ಮ ಒಂದು ಮೂಲ ಸಂಸ್ಥೆ. ಇದನ್ನ ಹುಟ್ಟಿ ಹಾಕಿರ್ತಕ್ಕಂಥದ್ದು ತಿರುಪತಿ ರಾಜು ಅಂದ್ಬಿಟ್ಟು ಫ್ರಮ್ ಆಂಧ್ರ ಪ್ರದೇಶ್. ಆಂಧ್ರ ಪ್ರದೇಶದವರು ಇದನ್ನ ಹುಟ್ಟಿ ಹಾಕಿದ್ದಾರೆ. ಈಗ ಇದು ತುಂಬ ಒಂದು ನಾಗಾಲೋಟದಿಂದ ಮುಂದೆ ಬರ್ತಾ ಇದೆ. ಇದು ನಮ್ಮ ಉದ್ದೇಶ ಇಷ್ಟೇ. ನಮ್ಮಲ್ಲಿ ಇರ್ತಕ್ಕಂಥದ್ದು ಅಂದರೆ ಏನೋ ಒಂದು ಬಡತನ ನಿವಾರಣೆ ಆಗಿರ್ಬೋದು, ಹಸಿವಿನ ಒಂದು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.